ಅಣ್ಣ, ಲೋ ಬಜೆಟ್ ಅಲ್ಲಿ ಯಾರ್ಯಾರು ಸೆವೆನ್ ಸೀಟರ್ ಹುಡುಕ್ತಾ ಇದಾರೆ ಅವ್ರಿಗೆ ಒಂದ್ ಒಳ್ಳೆ ಗಾಡಿ, ಅದ್ರಲ್ಲೂ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ, ಅದ್ರಲ್ಲೂ ಸೆಕೆಂಡ್ ಓನರ್ ಗಾಡಿ ಅಣ್ಣ ಇದು.
ಓಕೆ.
ಪ್ರೈಸಿಂಗ್ ಕೇಳಿದ್ರೆ ನೀವು ಕಸ್ಟಮರ್ಸ್ ಎಲ್ಲ ಶಾಕ್ ಆಗ್ಬಿಡ್ತಾರೆ. ಬರೀ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ಗೆ ಇನೋವಾ ಒಂದ್ ಲಕ್ಷದ ಐವತ್ತೈದು ಸಾವಿರ ಹೊಡೆದ್ರೆ ಶೋರೂಮ್ ಹಿಸ್ಟ್ರಿ ಇದೆ, ಸೆಕೆಂಡ್ ಓನರ್ ಗಾಡಿ, ಎಫ್ ಸಿ ಎರಡ್ ಸಾವಿರದ ಇಪ್ಪತ್ತೆಂಟವರೆಗೂ ಇದೆ ಗಾಡಿ.
ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಿದ್ದಾರೆ, ಸರ್ ಯಾಕೆ ಮೈವಿಲ್ ಡ್ರೈವ್ ಅಲ್ಲಿ ಅಷ್ಟು ಕಡಿಮೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಆನ್ಸರು ಮೈವಿಲ್ ಓನರೇ ಹೇಳ್ತಾರೆ. ಸರ್ ಯಾಕೆ ಸರ್ ನಿಮ್ ಶೋರೂಮ್ ಅಲ್ಲಿ ಅಷ್ಟು ಕಡಿಮೆ ಪ್ರೈಸ್?
ಸರ್ ಏನಿಲ್ಲ, ನಾವು ಕಸ್ಟಮರ್ ಗೆ ಸ್ವಲ್ಪ ಹೆಲ್ಪ್ಫುಲ್ ಆಗ್ಲಿ ಅಂತ. ಕಸ್ಟಮರ್ ಗೆ ಏನೇನೋ ಡ್ರೀಮ್ ಇರುತ್ತೆ, ನಾನು ಆ ಗಾಡಿ ತಗೊಬೇಕು ಈ ಗಾಡಿ ತಗೊಬೇಕು ಅಂತ. ಬಟ್ ಅವ್ರಿಗೆ ಏನ್ ಪ್ರಾಬ್ಲಮ್ ಇರುತ್ತೆ ಅಂದ್ರೆ ಬಜೆಟ್ ಪ್ರಾಬ್ಲಮ್ ಇರುತ್ತೆ. ನಮ್ ಶೋರೂಮ್ ಅಲ್ಲೇ ಬಜೆಟ್ ಫ್ರೆಂಡ್ಲಿ, ಅದ್ರಲ್ಲೂ ಕ್ವಾಲಿಟಿ cars ಕೊಡ್ತೀವಿ ಸರ್. ನೀವು ಶೋರೂಮ್ ಅಲ್ಲ ಎಲ್ ಬೇಕನ್ನ ಚೆಕ್ ಮಾಡ್ಬಿಟ್ಟು ಗಾಡಿ ತಗೊಬೋದು. ಜನ ಕೇಳ್ಬೋದು ಏನ್ ಇಷ್ಟ ಕಮ್ಮಿ ಕೊಡ್ತಾರೆ, ಪ್ರಾಬ್ಲಮ್ ಇರುತ್ತಾ ಅಂತ. ಶೋರೂಮ್ ಅಲ್ಲಿ ಚೆಕ್ ಮಾಡ್ಕೊಂಡು ಸರ್ಟಿಫೈಡ್ ಕಾರ್ಗಳು ಸರ್ ಇವೆಲ್ಲ.
ಓಕೆ.
ಸರ್ಟಿಫೈಡ್ ಕಾರ್ಗಳೇ ನಾವು ತಂದು ಮಾರೋದು. ಅದು ಕ್ವಾಲಿಟಿ ಕೊಟ್ಟೇನೆ ಕಸ್ಟಮರ್ ಕಮ್ಮಿ ರೇಟ್ ಯೂಸ್ಫುಲ್ ಆಗ್ಲಿ ಅಂತಾನೆ ಕೊಡೋದು ಸರ್.
ಅಂಡ್ ಇನ್ನೂ ಒಂದು ಮ್ಯಾಕ್ಸಿಮಮ್ ಡೈರೆಕ್ಟ್ ಓನರ್ ಇಂದಾನೆ ಪರ್ಚೇಸ್ ಮಾಡ್ತಾರೆ.
ಹೌದು ಸರ್, ಯಾವ ಡೀಲರ್ ಇಂದನೂ ನಾವು ಪರ್ಚೇಸ್ ಮಾಡೋದು, ಎಲ್ಲ ಓನರ್ ಇಂದಾನೇ ತರ್ಸೋದು ಸರ್ ಗಾಡಿಗಳನ್ನ.
ಹೌದು, ಓನರ್ ಇಂದಾನೆ ತಗೊಳ್ಳೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಈ ಪ್ರೈಸ್ ಗೆ ನಿಮ್ಗೆ ಇನ್ನು ಜಾಸ್ತಿ ಹೇಳ್ಬೇಕಂದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಗಾಡಿಗಳು ಅಂತ
ಹೌದು ಅಣ್ಣ, ಹೋಲ್ಸೇಲ್ ಪ್ರೈಸ್. ಆಮೇಲೆ ಎಲ್ಲಾ ಗಾಡಿನೂ ಶೋರೂಮ್ ಹಿಸ್ಟ್ರಿ ಇದ್ದೇ ಇರುತ್ತೆ ಅಣ್ಣ. ನೈಂಟಿ ಪರ್ಸೆಂಟ್ ಶೋರೂಮ್ ಹಿಸ್ಟ್ರಿ ಇರುತ್ತೆ ಅಣ್ಣ ಗಾಡಿಗಳದ್ದು.
ಟ್ರ್ಯಾಕ್ ಇರುವಂತ ವೆಹಿಕಲ್. ಓಕೆ, ಗಾಡಿಗೂ ಕೂಡ ಲೋನ್ ಆಗುತ್ತಲ್ಲ?
ಹಾ ಅಣ್ಣ, ಈಗ ಫುಲ್ ಲೋನ್ ಆಗುತ್ತೆ ಅಣ್ಣ, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಆಗುತ್ತೆ.
Okay, five lakh
Five lakh forty thousand ಅಣ್ಣ. ಅಣ್ಣ ನೈನ್ ಲ್ಯಾಕ್ ಕೊಟ್ ಮಾಡ್ತಾ ಇದೀವಿ ಅಣ್ಣ.
nine lakh.
ಹಾ ನೈನ್ ಲ್ಯಾಕ್ ಅಣ್ಣ.
ಓಕೆ, ನಿಮ್ಗೆ ನೈನ್ ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. X V five hundred W ten variant
ಅಣ್ಣ ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲ್, ಇದು ಕೂಡ ಸೆಕೆಂಡ್ ಓನರ್, ಬರೀ sixty five thousand kilometer driven ಆಗಿದೆ ಅಣ್ಣ. ಮಾರ್ಕೆಟ್ ಅಲ್ಲಿ ನೀವು ಇದ್ರ ಪ್ರೈಸ್ ಫೋರ್ ಮೇಲೆ ಎಕ್ಸೆಪ್ಟ್ ಮಾಡ್ಬೋದು, ನಾವು ಬರೀ ತ್ರೀ ಏಯ್ಟಿ ಕೊಟ್ಬಿಡ್ತೀವಿ ಅಣ್ಣ.
three lakh eighty ತೌಸಂಡ್ಗೆ ನಿಮ್ಗೆ ಸೆಲೆರಿಯೋ, ಅದು ಕೂಡ top end, air bag, A B S, defogger ಎಲ್ಲ ಬರುತ್ತೆ ನಿಮ್ಗೆ.
eighty thousand
ಮಾಡ್ಲು
ಅಣ್ಣ. ಸೆವೆಂಟೀನ್ ಮಾಡಲ್ ಅಣ್ಣ.
ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು
ಅಣ್ಣ ಸಿಂಗಲ್ ಓನರ್ ಸೆವೆಂಟೀನ್, ತ್ರೀ ಏಯ್ಟಿ ಬಂದ್ರು ಕೊಟ್ಬಿಡ್ತೀವಿ ಅಣ್ಣ.
ಓಕೆ, ಬರೀ ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ಗೆ ನಿಮ್ಗೆ ಪ್ರೀಮಿಯಂ ವೆಹಿಕಲ್ ನೋಡ್ತಾ ಇರ್ಬೋದು.
ಹೌದು
ಸೆವೆಂಟೀನ್ ಸಿ, ಅದು mainly single owner,
ಹೌದು, two thousand twelve model sir. Price ಬಂದು ಬರೀ three lakh thirty thousand final ಕೊಟ್ಬಿಡ್ತೀವಿ sir.
final, no bargaining.
ಹಾ ನೋ ಬಾರ್ಗಿಂಗ್. ಎಲ್ಲೋ ಬೋರ್ಡ್ ಗಾಡಿನೂ ನಿಮ್ಗೆ ಪ್ರೈಸ್ ಸಿಗಲ್ಲ ಸರ್, ಝೆಡ್ ಡಿ I.
So ನೋಡ್ತಾ ಇರ್ಬೋದು ಫುಲ್ ಟಾಪ್ ಎಂಡ್ ಗಾಡಿ, ತ್ರೀ ತರ್ಟಿ ಫೈನಲ್ ಅಣ್ಣ.
ಹೌದು sir, three thirty final sir.
One twenty five final, one lakh twenty five ಗೆ ಫೈನಲ್. ಸೊ ಕಾರು ಏನಾರ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಗಾಡಿಗಳು ಕಲ್ತ್ಕೊಂಡು ಅಂಡ್ ಅದೇ ತರ ಇಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಂಡು ಈ ತರ ಪ್ರೀಮಿಯಂ ವೆಹಿಕಲ್ ನೆಲ್ಲ ತಗೊಂಡ್ ಹೋಗ್ಬಿಡ್ಬೋದು. And one lakh twenty five thousand ಗೆ ನಿಮ್ಗೆ ಸ್ಯಾಂಟ್ರೋ ಸಿಗ್ತೈತೆ, ನೋಡ್ತಾ ಇರ್ಬೋದು ಜಿಂಗ್ ಸ್ಯಾಂಟ್ರೋ.
ಪ್ಲೇ ಮಾಡಂಗೆ.
ಇಲ್ಲ ಇಲ್ಲ ಮಾಡಿದೀನಿ. ಹಾಯ್ ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು ಮೈವಿಲ್ ಡ್ರೈವ್ ಹತ್ರ ಇದೀವಿ. ಸೊ ಈ ಲೊಕೇಶನ್ ಇಂದ ಹತ್ರ ನಾವು ಸಿಕ್ಸ್ ಟು ಸೆವೆನ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ರೆಗ್ಯುಲರ್ ರೆಗ್ಯುಲರ್ ಆಗಿ ಸ್ಟಾಕ್ ಚೇಂಜ್ ಆದಾಗೆಲ್ಲ ನಾವು ಬಂದು ವಿಡಿಯೋ ಮಾಡ್ತಾ ಇದೀವಿ. So X V five hundred ಗಳು ಏನಾರು ಹುಡ್ಕಂಗಿದ್ರೆ the best showroom ಅಂತಾನೆ ಹೇಳ್ಬೋದು. ಸೊ ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದಾಗ ಹತ್ತತ್ರ ನಾಲ್ಕೈದರಿಂದ ಐದು ಗಾಡಿಗಳು ಫುಲ್ ಎಕ್ಸ್ ವಿ ಗಾಡಿಗಳು ಸೇಲ್ ಆಗಿದೆ. ಸೊ ಅದೇ ತರ ನಿಮ್ಗೆ ಲೋ ಬಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಜೆಟ್ ಅಲ್ಲೂ ಸಿಗುತ್ತೆ. ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ಹತ್ತತ್ರ ಒಂದು ಇವರು ಶೋರೂಮ್ ಅಲ್ಲಿ ಇವಾಗ ಸದ್ಯಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗಾಡಿಗಳೆಲ್ಲ ಸ್ಟಾಕ್ ಇದೆ. ನಿಮ್ಗೆ ಲೋ ಬಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಜೆಟ್ ಅಲ್ಲೂ ಸಿಗುತ್ತೆ. ಥ್ರೂಔಟ್ ಕರ್ನಾಟಕ ಪೂರ್ತಿ ಕೂಡ ಲೋನ್ ಕೂಡ ಆಗುತ್ತೆ. ನಿಮ್ಗೆ ಪ್ರೊಫೈಲ್ ಸಕ್ಕತ್ತಾಗಿದ್ರೆ ಸಾಕು, ನಿಮ್ಗೆ ಬೇಗ ಲೋನ್ ಆಗೋಗ್ಬಿಡುತ್ತೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಕುಶಲ್ ಬ್ರೋ ರೆಡಿ ಆಗಿದ್ದಾರೆ. ಅಂಡ್ ಅಣ್ಣ, ಹೆಂಗಿದ್ದೀರಾ?
ಅಣ್ಣ ಹೇಳಿ, ಚೆನ್ನಾಗಿದೆ ಅಣ್ಣ. ನೀವು
ನೋಡೋಣ, ಆರಾಮು ಅಣ್ಣ. ಲಾಸ್ಟ್ ಟೈಮ್ ಎಲ್ಲ ರೆಸ್ಪಾನ್ಸ್ ಎಲ್ಲ ಯಾವ ತರ ಇತ್ತಣ್ಣ?
ಅಣ್ಣ ನಿಮ್ಮ ಪೇಜ್ ಕಡೆಯಿಂದಾನೇ ನಮಗ್ ತುಂಬಾ ರೆಸ್ಪಾನ್ಸ್ ಬರ್ತಾ ಇತ್ತು.
ಓಕೆ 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 ಹೌದೌದೌದು,
ಅದ್ರಿಂದಾನೇ ಅಣ್ಣ ಮತ್ತೆ ಬನ್ನಿ ಮತ್ತೆ ವಿಡಿಯೋ ಮಾಡೋಣ ಅನ್ಬಿಟ್ಟು ನಾವು ಕರಿತಾ ಇರೋದು. ಇವಾಗ ಮತ್ತೆ ಸ್ಟಾಕ್ ಇನ್ ಆಗಿದೆ, ಸ್ಟಾಕ್ ಎಲ್ಲ ಫುಲ್ ಚೇಂಜ್ ಆಗಿದೆ.
ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ಓಕೆ,
ಅದ್ರಲ್ಲೂ seven seater X U V Innova ಅನ್ನೋ ಗಾಡಿಗಳನ್ನೇ ನಾವು ಇನ್ನೂ ಜಾಸ್ತಿ ಸ್ಟಾಕ್ ತರಿಸಿದೀವಿ ಅಣ್ಣ.
ಸೆವೆನ್ ಸೀಟ್ ಗಾಡಿ ಎಷ್ಟಿದೆ ಅಣ್ಣ?
ಈಗ ಒಂದ್ ಹತ್ತು ಗಾಡಿನೇ ಇದೆ ಅಣ್ಣ. ಸೆವೆನ್ ಸೀಟ್ರೆ ಸೆವೆನ್ ಸೀಟ್ರೆ ಹತ್ತು ಗಾಡಿ.
ಬರೀ ಸೆವೆನ್ ಸೀಟರ್ ಗಾಡಿಗಳೇ ಹತ್ತು ಗಾಡಿ ಸಿಗುತ್ತೆ ನಿಮ್ಗೆ.
ಹೌದಣ್ಣ, ಹತ್ತು ಗಾಡಿ ಇದೆ
ಅಂಡ್ ಸೆವೆನ್ ಸೀಟರ್ ಗಾಡಿಗಳಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಅಣ್ಣ. ಸ್ಟಾರ್ಟಿಂಗ್ ಫೈವ್ ಲ್ಯಾಕ್ ಇಂದ ಇದೆ ಅಣ್ಣ.
ಫೈವ್ ಲ್ಯಾಕ್ ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಹಾ, ಫೈವ್ ಲ್ಯಾಕ್ ಇಂದ ಸ್ಟಾರ್ಟ್ ಆಗುತ್ತೆ ಅಣ್ಣ.
ಅಂಡ್ ಹೌದೌದು, ಸೆವೆನ್ ಸೀಟರ್ ಗಾಡಿ ಸೆವೆನ್ ಸೀಟರ್ ಗಾಡಿ ನೋಡ್ತಾ ಇರ್ಬೋದು, ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ಇಂದಾನೆ ಮಾಡ್ಕೊಡ್ತಾರೆ ನಿಮ್ಗೆ.
ನಿಮ್ಗೆ ಇನ್ನೂ ಕಮ್ಮಿ ಬೇಕು ಅಂದ್ರೆ ತ್ರೀ ಪಾಯಿಂಟ್ ಫೈವ್ ಇಂದಾನು ಸ್ಟಾರ್ಟ್ ಇದೆ ಅಣ್ಣ ನಮ್ಗೆ ಸೆವೆನ್ ಸೀಟರ್ ಗಾಡಿ.
ಅದೇ ತರ ಲೋ ಬಜೆಟ್ ಅಲ್ಲಿ ಯಾವ ಗಾಡಿ ಇದೆ?
ಅಣ್ಣ ಲೋ ಬಜೆಟ್ ಅಲ್ಲಿ ನಿಮ್ಗೆ ಮಾಡಲ್ ಅಲ್ಲೇ ಇದೆ Celerio, Grand i ten, Santro, ಈ ತರ ಗಾಡಿಗಳು, ಲೋ ಬಜೆಟ್ ಶಿಫ್ಟ್, ಈ ತರ ಎಲ್ಲಾ ಗಾಡಿಗಳು ಇದೆ ಅಣ್ಣ ಲೋ ಬಜೆಟ್ ಅಲ್ಲೂ.
Santro Swift Z D I ಗಾಡಿ, ಡ್ಯುಯಲ್ ಟೋನ್ ಪೇಂಟಿಂಗ್ ಬರುತ್ತೆ ನಿಮ್ಗೆ. ವೈಟ್ ಕಲರ್ ಗಾಡಿ, ಫುಲ್ ಟಾಪ್ ಎಂಡ್ ಗಾಡಿ. ಆಲ್ಮೋಸ್ಟ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಹುಡುಕಿದ್ರೆ ಆ ತರ ಪ್ರೈಸ್ ಗೆ ಸಿಗಲ್ಲ, ಆ ಪ್ರೈಸ್ ಗೆ ನಿಮ್ಗೆ ಮಾಡ್ಕೊಡ್ತಿದ್ದಾರೆ. ಸೊ ವಿಡಿಯೋನ ಎಂಡ್ ಗಂಟ ನೋಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅಣ್ಣ, ಇವಾಗ ಲೋನ್ಗೆ ಏನ್ ಡೀಟೇಲ್ಸ್, ಏನೇನೆಲ್ಲ ಪ್ರೊಸೀಜರ್?
ಅಣ್ಣ ಆಧಾರ್ ಪಾನ್ ಇದ್ರೆ ಸಾಕು, ಇನ್ನೇನು ಬೇಡ ಅಣ್ಣ.
ಏನು ಬೇಡ.
ಆಧಾರ್ ಒಂದ್ ಪಾನ್ ಒಂದ್ ಎರಡು ಕಳ್ಸ್ಕೊಡಿ, ನಮ್ ಬ್ಯಾಂಕ್ ಅವರು ಲೋನ್ ಅವ್ರವ್ರು ಕಾಲ್ ಮಾಡ್ತಾರೆ.
ಓಕೆ,
ಥ್ರೂ ಔಟ್ ಕರ್ನಾಟಕ ಎಲ್ಲಿದ್ರು ಲೋನ್ ಮಾಡ್ಕೊಡ್ತೀವಿ ಅಣ್ಣ.
ರೋಡ್ ಕರ್ನಾಟಕ ಪೂರ್ತಿ ಲೋನ್ ಆಗುತ್ತೆ.
ಥ್ರೂ ಔಟ್ ಕರ್ನಾಟಕ ರಾಯಚೂರಲ್ಲಿ ಇದ್ರು ಲೋನ್ ಮಾಡ್ಕೊಡ್ತೀವಿ ಅಣ್ಣ.
ಸೊ ನೋಡ್ತಾ ಇರ್ಬೋದು. ಸೊ ನಿಮ್ ಲೊಕೇಶನ್ ಕರ್ನಾಟಕದಲ್ಲಿ ಯಾವ ಮೂಲೆ ಇದ್ರೂ ಪರವಾಗಿಲ್ಲ, ನಿಮ್ಗೆ ಲೋನ್ ಮಾಡ್ಕೊಡ್ತಾರೆ. ಸೊ my wheel drive ಕಡೆಯಿಂದ ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ವಿಡಿಯೋನ ಎಂಡ್ ಗಂಟ ನೋಡಿ, ಯಾಕಂದ್ರೆ ಕಾರ್ ಅದ್ರ ನಿಮ್ಗೆ ಅದ್ರಲ್ಲೇ ಇರುತ್ತೆ ಡೀಟೇಲ್ಸ್, ಎಷ್ಟು ರನ್ ಆಗಿದೆ, ಮಾಡಲ್ ಯಾವ್ದು, ಏನೆಲ್ಲ ಫೀಚರ್ಸ್ ಬರುತ್ತೆ, ಲೋನ್ ಆಗುತ್ತಾ ಆಗಲ್ವಾ, ಎಷ್ಟು ಡೌನ್ ಪೇಮೆಂಟ್ ಮಾಡ್ಬೇಕು, ಇದ್ರ ಡೀಟೇಲ್ಸ್ ಎಲ್ಲ ಅದ್ರಲ್ಲೇ ಇರುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಬನ್ನಿ ಅಣ್ಣ.
ಅಣ್ಣ
ನಮ್ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು Toyota Fortuner, my wheel drive showroom. So ಇವ್ರದ್ದು ಕೂಡ ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜು ಎಲ್ಲ ಇದೆ. ಸೊ ಅದು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಡ್ತೀನಿ, ಸೊ ಅವ್ರದ್ದು ಕೂಡ ಫಾಲೋ ಮಾಡಿ. ಅಲ್ಲಾದ್ರೆ ನಿಮ್ಗೆ ಡೈಲಿ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಅಂಡ್ ಫಸ್ಟ್ ವೆಹಿಕಲ್ ಫಾರ್ಚುನರ್ ಗಾಡಿ ರೆಡಿ ಆಗಿದೆ. ಯಾವ್ದು ಸರ್ ಇದು ಮಾಡ್ಲು?
ಅಣ್ಣ ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಅಣ್ಣ ಗಾಡಿ.
ಓಕೆ
ಆ ಥರ್ಡ್ ಓನರ್ ಗಾಡಿ ಆಗಿದೆ. One lakh fifty thousand driven ಆಗಿದೆ. ಅದರಲ್ಲೂ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ ಅಣ್ಣ.
ಓಕೆ
ಬ್ರ್ಯಾಂಡ್ ನ್ಯೂ ಟೈರ್ಸ್, ನಾಲ್ಕು ನಾಲ್ಕು ಹೊಸ ಟೈರ್ ಹಾಕಿರೋ ಗಾಡಿ ಅಣ್ಣ. ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಅಷ್ಟೇ ಓಡಿರೋದು ಗಾಡಿ
ಈ ಗಾಡಿ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಅಣ್ಣ. ಬರೀ ಹದ್ನಾಲ್ಕು ಲಕ್ಷಕ್ಕೆ ಮಾಡ್ಕೊಟ್ಬಿಡ್ತೀವಿ ಅಣ್ಣ ಗಾಡಿ.
ಸೊ ನೋಡ್ತಾ ಇರ್ಬೋದು, ಬರೀ ಫೋರ್ಟೀನ್ ಲ್ಯಾಕ್ಸ್ಗೆ. ಸೊ ಇವಾಗ ಮಾರ್ಕೆಟ್ ಅಲ್ಲಿ ಇನ್ನೂ ಜಾಸ್ತಿ ಇದೆ ಈ ವೆಹಿಕಲ್ಗೆ.
ಅಣ್ಣ ಹದ್ನಾರು ಹದಿನೇಳು ಇದೆ ಅಣ್ಣ.
ಓಕೆ
ಅದು ಪ್ಯೂರ್ ಕರ್ನಾಟಕ ಗಾಡಿ ಅಣ್ಣ, ಯಾವ ಮೈಗ್ರೇಟು ಅಲ್ಲ ಏನು ಅಲ್ಲ ಅಣ್ಣ.
ಸೊ ನೋಡ್ತಾ ಇರ್ಬೋದು, Brand new J K tyres ಎಲ್ಲ ಇದೆ ಗಾಡಿಯಲ್ಲಿ. ಸರ್, ಇದು ರನ್ ಎಷ್ಟಾಗಿದೆ?
ಅಣ್ಣ, one lakh fifty five thousand kilometers driven ಆಗಿದೆ ಅಣ್ಣ.
ಟ್ರ್ಯಾಕ್ ಇದೆಯಾ?
Up to date showroom history ಇದೆ ಅಣ್ಣ ಗಾಡಿಲಿ.
ಸೊ ಕಂಪ್ಲೀಟ್ ಆಗಿ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಸೊ ಇದು three litre diesel engine, four into four?
Four into two ಅಣ್ಣ.
ಫೋರ್ ಇಂಟು ಟೂ ವೆಹಿಕಲ್ ನೋಡ್ತಾ ಇರ್ಬೋದು. ಕೀ. ಸೊ ನಿಮ್ಗೆ ten inch touch screen, air bag, A B S, leather interiors, complete ಆಗಿ ಪ್ಯಾಕ್ಡ್ ವೆಹಿಕಲ್. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ರೋ. ಈ ಫಾರ್ಚುನರ್ ಗೆ ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು?
ಅಣ್ಣ, ಡೌನ್ ಪೇಮೆಂಟ್ ಒಂದ್ ಎರಡ್ ಲಕ್ಷ ತಗೊಂಡ್ರೆ ಸಾಕು ಅಣ್ಣ, ಮಿಕ್ಕಿದೆಲ್ಲ ಲೋನೇ ಆಗುತ್ತೆ ಗಾಡಿಲಿ.
ಸೊ ಅದೇ ತರ ಇನ್ನೂ ಒಂದು ಸೆವೆನ್ ಸೀಟರ್ ವೆಹಿಕಲ್ ರೆಡಿ ಆಗಿದೆ, ಎಕ್ಸ್ ವಿ ಫೈವ್ ಹಂಡ್ರೆಡ್.
ಅಣ್ಣ, two thousand thirteen model, second owner ಗಾಡಿ ಅಣ್ಣ. One lakh fifty five thousand kilometer driven ಆಗಿದೆ. ಇದು ಕೂಡ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ ಅಣ್ಣ.
ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದಾರೆ?
ಅಣ್ಣ, ಈ ಗಾಡಿಗೆ ನಾವು ಫೈವ್ ಫಾರ್ಟಿ ಕೋಟ್ ಮಾಡ್ತಾ ಇದೀವಿ ಅಣ್ಣ. ನೀವು ಇಡೀ ಮಾರ್ಕೆಟ್ ಅಲ್ಲಿ ಎಲ್ಲಿ ಕೇಳಿದ್ರು ಈ ಪ್ರೈಸ್ ಇಲ್ಲ.
ನೋಡ್ತಾ ಇರ್ಬೋದು, ನಿಮ್ಗೆ ಆಲ್ಮೋಸ್ಟ್ the best price ಗೆ ಕೊಡ್ತಿದ್ದಾರೆ ನಿಮ್ಗೆ ಈ ವೆಹಿಕಲ್. ಸೊ ಇದು ಡಬ್ಲ್ಯೂ ಟೆನ್ ಇದು?
ಡಬ್ಲ್ಯೂ ಏಟ್ ಅಣ್ಣ.
ಡಬ್ಲ್ಯೂ ಏಟ್ ವೇರಿಯಂಟ್. ನಿಮ್ಗೆ ಇದರಲ್ಲೂ as it is steering mounted controls, leather interiors, arm rest, A B S, air bag, ನಿಮ್ಗೆ dual tone dash board, seating ಕೂಡ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ನಿಮ್ಗೆ. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ರೋ. ಸೊ ಇದು ಸೆಕೆಂಡ್ ರೋ ಅಲ್ಲಿ ಆರ್ಮ್ ರೆಸ್ಟ್ ಎಲ್ಲ ಬರುತ್ತೆ. ಸರ್, ಈ ಗಾಡಿಗೂ ಕೂಡ ಲೋನ್ ಆಗುತ್ತಲ್ಲ?
ಹಾ ಅಣ್ಣ, ಈಗ ಫುಲ್ ಲೋನ್ ಆಗುತ್ತೆ ಅಣ್ಣ, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಆಗುತ್ತೆ.
Okay, five lakh
Five lakh forty thousand ಅಣ್ಣ.
ಸೊ ಅದೇ ತರ ಇನ್ನೂ ಒಂದು X V five hundred ready ಆಗಿದೆ, ನೋಡ್ತಾ ಇರ್ಬೋದು. ಸರ್, ಇದು ಡೀಟೇಲ್ಸ್ ಹೇಳಿ.
ಅಣ್ಣ, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್, ಇದು ಕೂಡ ಸೆಕೆಂಡ್ ಓನರ್, ಬರೀ ಎಪ್ಪತ್ತೈದು ಸಾವಿರ ಓಡಿದೆ. ಇದು ಕೂಡ ಶೋರೂಮ್ ಹಿಸ್ಟ್ರಿ ಗಾಡಿ ಅಣ್ಣ, ಡಬ್ಲ್ಯೂ ಟೆನ್ ವೇರಿಯಂಟ್ ಅಣ್ಣ. ಸನ್ ರೂಫ್ ಬರುತ್ತೆ, ಬಟನ್ ಸ್ಟಾರ್ಟ್ ಬರುತ್ತೆ.
ಓಕೆ ಓಕೆ
ನೋಡ್ತಾ ಇರ್ಬೋದು, ಇಂಟೀರಿಯರ್ಸ್ ನೋಡ್ಸಿ ಅಣ್ಣ ಒಂದ್ಸಲ.
ಸೊ ನೋಡ್ತಾ ಇರ್ಬೋದು, ಗಾಡಿ ನಂಬರ್ ನೀಟಾಗಿ ಕಾಣಿಸ್ತೈತೆ ನಿಮ್ಗೆ. ಗಾಡಿ ನಂಬರ್ ನೋಡ್ಬಿಟ್ರೆ ಸಾಕು. ಅಂಡ್ ಶೋರೂಮ್ ಟ್ರ್ಯಾಕ್ ಇದೆ.
ಹೌದಣ್ಣ, ಬರೀ ಎಪ್ಪತ್ತೈದು ಸಾವಿರ ಶೋರೂಮ್ ಟ್ರ್ಯಾಕ್ ಇದೆ ಅಣ್ಣ.
ಸೊ ಇದ್ರಲ್ಲೂ ಕೂಡ ನಿಮ್ಗೆ ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. Air bag, A B S, leather interiors, push button start, full top end vehicle. So ಗಾಡಿ ಎಲ್ಲ ಈ ತರ ಇದೆ, ಡಬ್ಲ್ಯೂ ಟೆನ್ ವೇರಿಯಂಟ್. ಸರ್, ಇವಾಗ ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಅಣ್ಣ, ನೈನ್ ಲ್ಯಾಕ್ ಕೋಟ್ ಮಾಡ್ತಾ ಇದೀವಿ ಅಣ್ಣ.
ನೈನ್ ಲ್ಯಾಕ್?
ಹಾ, ನೈನ್ ಲ್ಯಾಕ್ ಅಣ್ಣ.
ಓಕೆ, ನಿಮ್ಗೆ ನೈನ್ ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ X V five hundred W ten variant. And ಅದೇ ತರ ಸೆಲೆರಿಯೋ ಹುಡ್ಕೋರ್ಗೆ Z X I full top end ಗಾಡಿ, ಪೆಟ್ರೋಲ್ ವೆಹಿಕಲ್, ನಿಮ್ಗೆ ಲೋ ಮೇಂಟೆನೆನ್ಸ್, ಒಳ್ಳೆ ವೆಹಿಕಲ್. ಹೇಳಿ ಸರ್.
ಅಣ್ಣ, ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲ್, ಇದು ಕೂಡ ಸೆಕೆಂಡ್ ಓನರ್, ಬರೀ sixty five thousand kilometer driven ಆಗಿದೆ ಅಣ್ಣ. ಮಾರ್ಕೆಟ್ ಅಲ್ಲಿ ನೀವು ಇದ್ರ ಪ್ರೈಸ್ ಫೋರ್ ಮೇಲೆ ಎಕ್ಸೆಪ್ಟ್ ಮಾಡ್ಬೋದು, ನಾವು ಬರೀ ತ್ರೀ ಏಯ್ಟಿ ಕೊಟ್ಬಿಡ್ತೀವಿ ಅಣ್ಣ.
ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ಗೆ ನಿಮ್ಗೆ ಸೆಲೆರಿಯೋ, ಅದು ಕೂಡ top end, air bag, A B S, defogger ಎಲ್ಲ ಬರುತ್ತೆ ನಿಮ್ಗೆ.
ಏಯ್ಟಿ ತೌಸಂಡ್
ರನ್ ಎಷ್ಟಾಗಿದೆ ಅಣ್ಣ ಇದು?
ಅಣ್ಣ, ಸಿಕ್ಸ್ಟಿ ಫೈವ್.
ಬರೀ ಅರವತ್ತೈದು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಒಳಗಡೆ ನೋಡ್ತಾ ಇರ್ಬೋದು, ಕಸ್ಟಮರ್ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. Steering mounted controls, air bag, leather interiors, dual tone dash board and mirror adjustable ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಸರ್, ಇದು ಮೈಲೇಜ್ ಎಲ್ಲ ಏನ್ ಬರುತ್ತೆ ಸೆಲೆರಿಯೋ?
ಅಣ್ಣ, ಏಯ್ಟೀನ್ ಪ್ಲಸ್ ಬರುತ್ತೆ ಅಣ್ಣ.
ಏಯ್ಟೀನ್ ಪ್ಲಸ್ ಬರುತ್ತೆ.
ಹಾ, ಏಯ್ಟೀನ್ ಪ್ಲಸ್ ಬರುತ್ತೆ.
ಸೊ ಆರಾಮಾಗಿ ಏಯ್ಟೀನ್ ಪ್ಲಸ್ ಬರುವಂತ ವೆಹಿಕಲ್. ಈ ಗಾಡಿಗೆ ಲೋನ್ ಆಗುತ್ತಾ?
ಅಣ್ಣ, ಆರಾಮಾಗಿ ಫುಲ್ ಲೋನ್ ಅಣ್ಣ. ಅದನ್ನು ಜೀರೋ ಡೌನ್ ಪೇಮೆಂಟ್ ಅಲ್ಲೇ ಆಗುತ್ತೆ ನಿಮಗೆ.
ಓಕೆ ಓಕೆ ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಹುಂಡೈ ವೆಹಿಕಲ್ ರೆಡಿ ಆಗಿದೆ. I ten sir ಇದು ಗ್ರ್ಯಾಂಡ್
ಅಣ್ಣ, I ten, ಹೌದಣ್ಣ, I ten.
ಮಾಡ್ಲು?
ಅಣ್ಣ, ಸೆವೆಂಟೀನ್ ಮಾಡಲ್ ಅಣ್ಣ.
ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಬಿಡ್ತೀರಾ?
ಅಣ್ಣ, Single owner, seventeen, three eighty ಬಂದ್ರು ಕೊಟ್ಬಿಡ್ತೀವಿ ಅಣ್ಣ.
okay, ಬರೀ ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ಗೆ ನಿಮ್ಗೆ ಪ್ರೀಮಿಯಂ ವೆಹಿಕಲ್ ನೋಡ್ತಾ ಇರ್ಬೋದು.
ಹೌದು
ಸೆವೆಂಟೀನ್, ಅದು ಮೇನ್ಲಿ ಸಿಂಗಲ್ ಓನರ್.
ಹೌದು, ಸಿಂಗಲ್ ಓನರ್ ಅಣ್ಣ.
ಸೊ ಇದು ಮಿಡಲ್ ವೇರಿಯಂಟ್ ಮ್ಯಾಗ್ನಾನ.
ಹೌದಣ್ಣ, ಮ್ಯಾಗ್ನಾ.
ಸೊ ನಿಮ್ಗೆ ಇಯರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ ಅಂಡ್ ಮಿರರ್ ಅಡ್ಜಸ್ಟಬಲ್, ನಾಲ್ಕು ಕೂಡ power window, music system. So petrol vehicle ಸಕ್ಕದಾಗಿರುತ್ತೆ. ಫ್ಯಾಮಿಲಿಗೆ ಮಾತ್ರ ಸಿಂಗಲ್ ಓನರ್ ಗಾಡಿ, ಒಂದು ರೇರ್ ಎ ಸಿ ಕೂಡ ಇದೆ.
ಸಿಂಗಲ್ ಓನರ್ ಅಣ್ಣ.
ಅಂಡ್ ಈ ಗಾಡಿಗೆ ಒಂದು ಒಂದೂವರೆ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಮಿಕ್ಕಿದ ಲೋನ್ ಮಾಡ್ಕೊಡ್ತೀರಾ?
ಅಣ್ಣ, ಜೀರೋ ಇದನ್ನು zero down payment, zero down payment ಇದನ್ನು.
Zero down down payment. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್.
ಲೋನ್ ಆಗುತ್ತೆ.
ಅಂಡ್ ಅದೇ ತರ ಇಲ್ಲೊಂದು ಇನ್ನೂ ಒಂದು ಗ್ರ್ಯಾಂಡ್ I ten ಇದೆ. ಇದ್ಯಾವ್ದು ಸರ್ ಮಾಡ್ಲು?
ಅಣ್ಣ, ಫಿಫ್ಟೀನ್ ಮಾಡಲ್ ಸ್ಪೋರ್ಟ್ಸ್ ಅಣ್ಣ, ಅದು ಕೂಡ single owner, petrol engine ಅಣ್ಣ.
Petrol vehicle, okay. Run ಎಷ್ಟಾಗಿದೆ ಇದು?
ಅಣ್ಣ, ರನ್ ಬಂದು ಫಿಫ್ಟಿ ಟೂ ತೌಸಂಡ್ ಏನೋ ಡ್ರೈವನ್ ಆಗಿದೆ ಅಷ್ಟೇ ಅಣ್ಣ.
ಈ ಕಾರ್ಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಅಣ್ಣ, ಸೇಮ್ ತ್ರೀ ಏಯ್ಟಿಗೆ ಕೊಟ್ಬಿಡ್ತೀವಿ ಅಣ್ಣ.
ಯಾವುದೇ ತಗೊಂಡ್ರು ನಿಮ್ಗೆ ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ಗೆ.
ಈ ಮೂರ್ ಗಾಡಿಲಿ ಯಾವ ಗಾಡಿ ತಗೊಂಡ್ರು ತ್ರೀ ಏಯ್ಟಿ ಅಣ್ಣ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಒಂದು ಒಳ್ಳೆ ಆಪ್ಷನ್ ಇದೆ. ಸೆಲೇರಿಯೋ ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ, ಯಾವ್ದು ತಗೊಂಡ್ರು ನಿಮ್ಗೆ ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ಗೆ ನಿಮ್ಗೆ ಮೈವಿಲ್ ಡ್ರೈವ್ ಅಲ್ಲಿ ಈ ಕಾರ್ಗಳು ಕೊಡ್ತಾ ಇದ್ದಾರೆ.
ಏಯ್ಟಿ ತೌಸಂಡ್.
ಒಂದೊಂದು ಬಂದ್ಬಿಟ್ಟು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್.
ಅದ್ರಲ್ಲೂ ಮೂರ್ ಗಾಡಿಗೂ ಜೀರೋ ಡೌನ್ ಪೇಮೆಂಟ್ ಅಲ್ಲೇ ಲೋನ್ ಆಗುತ್ತೆ ಅಣ್ಣ.
ಮೂರ್ ಗಾಡಿಗೂ ಕೂಡ ಜೀರೋ ಡೌನ್ ಪೇಮೆಂಟ್.
ಈ ಮೂರ್ ಗಾಡಿ ಎಲ್ಲ ನಮ್ ಶೋರೂಮ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಗಾಡಿಗೂ ಜೀರೋ ಡೌನ್ ಪೇಮೆಂಟ್ ಅಲ್ಲೇ ಲೋನ್ ಆಗುತ್ತೆ ಅಣ್ಣ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಮೈ ವೀಲ್ಸ್ ಡ್ರೈವ್ ಅಲ್ಲಿ ಇಷ್ಟ ಎಲ್ಲ ಆಪ್ಷನ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಅಂಡ್ ಅದೇ ತರ ಸ್ಕೋಡಾ ರ್ಯಾಪಿಡ್, ಒಳ್ಳೆ ಸೆಡಾನ್ ವೆಹಿಕಲ್. ಅಂಡ್ ಇದ್ರಲ್ಲೂ ಇದು ಫುಲ್ ಟಾಪ್ ಎಂಡ್ ಅನ್ಸುತ್ತೆ ನಿಮ್ಗೆ, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಅಣ್ಣ, ಇದು ಪ್ರೈಸು ಮಾಡ್ಲು?
ಅಣ್ಣ, ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಅಣ್ಣ, ಥರ್ಡ್ ಓನರ್.
ಓಕೆ,
ನಿಮ್ಗೆ ಸ್ವಿಫ್ಟ್ ಪ್ರೈಸ್ ಸಿಗುತ್ತೋ ಇಲ್ವೋ, ಬರೀ ಮೂರ್ ಲಕ್ಷದ ಹತ್ತು ಸಾವಿರ ಕೊಡ್ತೀವಣ್ಣ.
ತ್ರೀ ಲ್ಯಾಕ್ ಟೆನ್ ತೌಸಂಡ್ಗೆ ನಿಮ್ಗೆ ಸ್ಕೋಡಾ ರ್ಯಾಪಿಡ್, ಅದು ಕೂಡ ಡೀಸೆಲ್ ವೆಹಿಕಲ್.
ಹೌದು, ಡೀಸೆಲ್ ಅಣ್ಣ.
ಓಕೆ, ಸೊ ಇದರಲ್ಲಿ ನಿಮ್ಗೆ ಅಲಾಯ್ ವೀಲ್ಸ್ ಬರುತ್ತೆ,
ಟಾಪ್ ಎಂಡ್ ಅಣ್ಣ, ಆಂಬಿಷನ್ ಪ್ಲಸ್.
ಆಂಬಿಷನ್ ಪ್ಲಸ್.
ಹಾ.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಏರ್ ಬ್ಯಾಗ್ ಎಲ್ಲ ಬರುತ್ತೆ. ಸೊ ಸ್ಕೋಡಾ ಗಾಡಿಗಳು ತುಂಬಾ ಪ್ರೀಮಿಯಂ ಆಗಿರುತ್ತೆ. ಅಣ್ಣ, ಇದು ಸ್ಕೋಡಾ ರ್ಯಾಪಿಡ್ ಎಷ್ಟು ರನ್ ಆಗಿದೆ?
ಅಣ್ಣ, ಅದು ಬಂದು ಸೆವೆಂಟಿ ಟೂ ತೌಸಂಡ್ ಏನೋ ಡ್ರೈವನ್ ಆಗಿದೆ ಅಣ್ಣ.
ಓಕೆ, ತ್ರೀ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್.
ತ್ರೀ ಟೆನ್ ತೌಸಂಡ್, ಅದು ಡೀಸೆಲ್ ಗಾಡಿ ಅಣ್ಣ.
ಡೀಸೆಲ್ ಗಾಡಿ ತ್ರೀ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್. ನಿಮ್ಗೆ ಆರಾಮಾಗಿ ಇದು ಒಂದು ಏಯ್ಟೀನ್ ಪ್ಲಸ್ ಬರುತ್ತೆ ಮೈಲೇಜ್.
ಹೌದೌದು.
ಒಂದ್ಸಲ ಇದು ಗ್ಯಾರೇಜ್ಗೆ ಬಿಟ್ಟಾಗ ಎಷ್ಟಾಗುತ್ತೆ ಅಣ್ಣ ಸರ್ವಿಸ್ಗೆ?
ಅಣ್ಣ ಎಲ್ಲ ಹೇಳ್ತಾರೆ ಜಾಸ್ತಿ ಆಗುತ್ತೆ ಅಂತ, ಅವೆಲ್ಲ ಏನು ಆಗಲ್ಲ ಅಣ್ಣ.
ಜಾಸ್ತಿ ಅಂತ ಹೇಳ್ತಾರೆ, ಏನೂ ಇಲ್ಲ.
ಸ್ವಿಫ್ಟ್ ಮೇಂಟೆನೆನ್ಸ್ ಅಣ್ಣ, ಬಟ್ ಪಾರ್ಟ್ ಪಾರ್ಟ್ಸ್ ಒಂದ್ ಕಾಸ್ಟ್ಲಿ ಬರುತ್ತೆ ಅಷ್ಟೇ. ಅದು ಬಿಟ್ರೆ ಮೇಂಟೆನೆನ್ಸ್ ಆಸ್ it is ಅಣ್ಣ.
ಹೌದೌದು. ಸೊ ಇನ್ನೊಂದು ಏನಪ್ಪಾ ಪ್ಲಸ್ ಪಾಯಿಂಟ್ ಅಂದ್ರೆ ಸ್ವಿಫ್ಟ್ ಬಂದ್ಬಿಟ್ಟು ಬೇಗ ಬಿಡ್ತಾರೆ.
ಸ್ವಿಫ್ಟ್ ಏನ್ ಮೇಂಟೆನೆನ್ಸ್ ಬರುತ್ತೆ ಅದೇ.
ಸೊ ಇದು ಬಂದ್ಬಿಟ್ಟು ಇನ್ನೊಂದು ಐದ್ ಸಾವಿರ ಜಾಸ್ತಿ ಓಡಿಸ್ಬಿಟ್ಟು ಬಿಡ್ತಾರೆ ಅಷ್ಟೇ.
ಹಾ, ಜಾಸ್ತಿ ಏನೇ ಬಿಡೋದು. ಹೌದಣ್ಣ.
ಸೊ ಇಲ್ಲೊಂದು I twenty Asta V V T V T engine, ಇದು ಪೆಟ್ರೋಲ್ ವೆಹಿಕಲ್?
ಹಾ, ಪೆಟ್ರೋಲ್ ಅಣ್ಣ, top end button start ಅಣ್ಣ ಇದನ್ನು.
Okay okay. ಸೊ ಇದು ಮಾಡಲು ಎಷ್ಟು?
ಅಣ್ಣ ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಅಣ್ಣ, ಸೆಕೆಂಡ್ ಓನರ್ ಆಗಿದೆ. ಬರೀ ಐವತ್ತೈದು ಸಾವಿರ ಓಡಿದೆ ಅಷ್ಟೇ ಗಾಡಿ.
Okay okay.
ನಾವ್ ಇದು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು ಬರೀ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್. ಅದ್ರಲ್ಲೂ ಜೀರೋ ಡೌನ್ ಪೇಮೆಂಟ್ ಅಲ್ಲೇ ಲೋನ್ ಆಗುತ್ತೆ ಈ ಗಾಡಿಗೂ.
ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ ನಿಮಗೆ ಫುಲ್ ಟಾಪ್ ಎಂಡ್ ಗಾಡಿ, ನಿಮಗೆ ಪಾರ್ಕಿಂಗ್ ಕ್ಯಾಮರಾ, ಸೆನ್ಸಾರ್ಸ್, ಡಿಫಾಗರ್ ಎಲ್ಲ ಬರುತ್ತೆ. ಅಂಡ್ ಮೇನ್ಲಿ ಅಲೈ ವೀಲ್ಸ್ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅದೇ ತರ ನಿಮಗೆ steering mounted controls, leather interiors and ನೋಡ್ತಾ ಇರ್ಬೋದು ನಿಮಗೆ air bag, A B S ಎಲ್ಲ ಬರುತ್ತೆ ಗಾಡಿಯಲ್ಲಿ. So petrol vehicle I twenty. And ಇಲ್ಲೊಂದು ಇನೋವಾ ಇದೆ.
ಅಣ್ಣ ಲೋ ಬಜೆಟ್ ಅಲ್ಲಿ ಯಾರ್ಯಾರು ಸೆವೆನ್ ಸೀಟರ್ ಹುಡುಕ್ತಾ ಇದಾರೆ ಅವ್ರಿಗೆ ಒಂದ್ ಒಳ್ಳೆ ಗಾಡಿ, ಅದ್ರಲ್ಲೂ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ, ಅದ್ರಲ್ಲೂ ಸೆಕೆಂಡ್ ಓನರ್ ಗಾಡಿ ಅಣ್ಣ ಇದು.
ಓಕೆ.
ಪ್ರೈಸಿಂಗ್ ಕೇಳಿದ್ರೆ ನೀವು ಕಸ್ಟಮರ್ಸ್ ಎಲ್ಲ ಶಾಕ್ ಆಗ್ಬಿಡ್ತಾರೆ. ಬರೀ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ಗೆ ಇನೋವಾ ಒಂದ್ ಲಕ್ಷದ ಐವತ್ತೈದು ಸಾವಿರ ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ, ಸೆಕೆಂಡ್ ಓನರ್ ಗಾಡಿ, ಎಫ್ ಸಿ ಎರಡ್ ಸಾವಿರದ ಇಪ್ಪತ್ತೆಂಟವರೆಗೂ ಇದೆ ಗಾಡಿ.
ಸೊ ನೋಡ್ತಾ ಇರ್ಬೋದು, ಬರೀ ಮೂರ್ ಲಕ್ಷ ಐವತ್ತು ಸಾವಿರ.
ಮೂರ್ ಲಕ್ಷ ಐವತ್ ಸಾವಿರ ಅಣ್ಣ,
ಸೊ ನಂಬಕ್ಕೆ ಆಗಲ್ಲ, ಆ ಪ್ರೈಸ್ ಅಲ್ಲಿ ನಿಮ್ಗೆ ಇನೋವಾನ ಕೊಡ್ತಿದ್ದಾರೆ. ಅದು ಕೂಡ mainly second owner ಗಾಡಿ ಅಂಡ್ ವಿ ವರ್ಷನ್.
second owner ಗಾಡಿ, ವಿ ವರ್ಷನ್ ಅಣ್ಣ. ಹಾ
ಸೊ ಗಾಡಿ ನಿಮ್ಗೆ ಲೋ ಬಜೆಟ್ ಅಲ್ಲಿ ಒಂದು ಒಳ್ಳೆ ದೊಡ್ಡ ಗಾಡಿ ಬೇಕಂದ್ರೆ ಸೆವೆನ್ ಸೀಟರ್ ಗಾಡಿ, ಇದಕ್ಕಿಂತ ಬೆಸ್ಟ್ ಆಪ್ಷನ್ ನಿಮ್ಗೆ ಎಲ್ಲೂ ಇಲ್ಲ. ಸೊ ಟೊಯೋಟಾ ಗಾಡಿಗಳು ಯಾವ್ದೇ ತಗೊಂಡ್ರು ನಿಮ್ಗೆ five to six lakh kilometre ಗಂಟ ಇಂಜನ್ ಮಾತ್ರ ಸೂಪರ್ ಆಗಿರುತ್ತೆ. ಸೊ ಅದರಲ್ಲಿ ಡೌಟೇ ಇಲ್ಲ ನಿಮ್ಗೆ. ಅಡಿಷನಲ್ ಆಗಿ ಕ್ಯಾರಿಯರ್ ಇದೆ. ಅಂಡ್ ಸೊ ನೋಡ್ತಾ ಇರ್ಬೋದು, ಮ್ಯಾಗ್ವಿಲ್ ಕೂಡ ಇದೆ. ಇದು ಬಂದ್ಬಿಟ್ಟು diesel vehicle, V version. So ಒಳಗಡೆ ಟೆನ್ ಇಂಚ್ ಟಚ್ ಸ್ಕ್ರೀನ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ನಿಮ್ಗೆ. ಎರಡು air bag, leather interiors, armrest ಎಲ್ಲ ಬರುತ್ತೆ. ಸೊ ಮೂರ್ ಲಕ್ಷ ಐವತ್ ಸಾವಿರಕ್ಕೆ ನಿಮ್ಗೆ ಸ್ವಿಫ್ಟೇ ಬರಲ್ಲ. ಆ ಪ್ರೈಸ್ ಅಲ್ಲಿ ಟೊಯೋಟಾ ಇನೋವಾ ವಿ ವರ್ಷನ್ ಗಾಡಿ ಕೊಡ್ತಿದ್ದಾರೆ, two point five V version. ಅಣ್ಣ, ಇದು ಫುಲ್ ಕ್ಯಾಶ್ ಇದು?
ಹಾ ಫುಲ್ ಕ್ಯಾಶ್. ಲೋನ್ ಬೇಕಂದ್ರೆ ಪರ್ಸನಲ್ ಲೋನ್ ಮಾಡಿಸ್ಕೊಡ್ತೀನಿ ಅಣ್ಣ.
ಪರ್ಸನಲ್ ಲೋನ್ ಬೇಕಿದ್ರೆ ಮಾಡಿಸ್ಕೊಡ್ತೀರಾ, but option full cash.
ಪರ್ಸನಲ್ ಲೋನ್ ಬೇಕಂದ್ರೆ ಹಾಕ್ಸ್ಕೊಡ್ತೀನಿ, full cash.
ಇಲ್ಲಿ ಇನ್ನೂ ಒಂದು ಎಕ್ಸ್ ವಿ ಗಾಡಿ ಇದೆ. ಇದು ಯಾವ ಸರ್ ಮಾಡ್ಲು?
ಟೂ ತೌಸಂಡ್ ತರ್ಟೀನ್ ಅಣ್ಣ, ಡಬ್ಲ್ಯೂ ಏಟ್, ಬರೀ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಅಣ್ಣ.
ಓಕೆ, ನಾಲ್ಕು ಲಕ್ಷ ಎಂಬತ್ ಸಾವಿರಕ್ಕೆ ನಿಮ್ಗೆ ಎಕ್ಸ್ ವಿ ಗಾಡಿ ಸಿಗ್ತೈತೆ. ನೋಡ್ತಾ ಇರ್ಬೋದು, ಟೂ ತೌಸಂಡ್ ತರ್ಟೀನ್ ಮಾಡಲು, ಅದು ಕೂಡ W eight variant.
ಅದು ತರ್ಟೀನ್ ಮಾಡಲ್ ಅಣ್ಣ. ಹೌದು, W eight
And ಇದ್ರಲ್ಲೂ ಕೂಡ ನಿಮ್ಗೆ air bag, A B S, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. So W eight variant almost ನಿಮ್ಗೆ ಈ ಪ್ರೈಸ್ ಅಲ್ಲಿ ಸಿಗದೆ ಎಲ್ಲ. ಗಾಡಿ ಮಾತ್ರ ಈ ತರ ಇದೆ ನಿಮ್ಗೆ. ಹತ್ತತ್ರ ಎಕ್ಸ್ ವಿ ಗಾಡಿಗಳು ಎಷ್ಟಿದೆ ಈ ಸಲ ನಿಮ್ ಶೋರೂಮ್ ಅಲ್ಲಿ?
ಅಣ್ಣ. ಐದ್ ಗಾಡಿ ಇದಾವಣ್ಣ.
ಐದ್ ಗಾಡಿ ಇದೆ, ಬರತ್ತಿದೆ ಬರೋದಿದೆ.
ಹೌದು ಗಾಡಿ ಇದಾವೆ, ಇನ್ನು ಮೂರ್ ಗಾಡಿ ಬರೋದಿದೆ ಅಣ್ಣ. ಹಾ, ಎಂಟ್ ಗಾಡಿ ಇದೆ
ಟೋಟಲ್ ಎಂಟ್ ಗಾಡಿ ಇದೆ ಎಕ್ಸ್ ವಿ ಮಾತ್ರನೇ. ಸೊ ಇಲ್ಲಂದ್ರೆ Toyota Innova two point five V version ಗಾಡಿ ರೆಡಿ ಆಗಿದೆ. ಅಂಡ್ ಇದು ಕೂಡ ಫುಲ್ ಟಾಪ್ ಎಂಡ್ ನಿಮ್ಗೆ defogger and alloy wheels, air bag, leather interiors ಎಲ್ಲ ಬರುತ್ತೆ. ರನ್ ಎಷ್ಟಾಗಿದೆ ಇದು?
ಅಣ್ಣ. ಒನ್ ಲ್ಯಾಕ್ ಫಾರ್ಟಿ ತೌಸಂಡ್. ಈ ಗಾಡಿನೂ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ ಅಣ್ಣ.
ಓಕೆ, ಇದು ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದಾರೆ?
ಅಣ್ಣ ನೈನ್ ಲ್ಯಾಕ್ ಕೊಟ್ಟು ಮಾಡ್ತಾ ಇದೀವಿ ಅಣ್ಣ.
ಸೊ ಇನ್ನು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಸೆವೆನ್ ಸೀಟರ್ ಗಾಡಿಗಳೇ ಈ ಸಲ ಜಾಸ್ತಿ ಇರೋದು ನಿಮ್ಗೆ. ಗಾಡಿ ಇದ್ರಲ್ಲೂ ಕೂಡ ನಿಮ್ಗೆ ಟೆನ್ ಇಂಚ್ ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ, leather interiors, steering mounted controls ಎಲ್ಲ ಬರುತ್ತೆ. ಸೊ ಆರಾಮಾಗಿ ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ ಅಣ್ಣ. ಈ ಗಾಡಿಗೆ ಒಂದು ಎರಡು ಮೂರು ಲಕ್ಷ ಡೌನ್ ಪೇಮೆಂಟ್?
ಅಣ್ಣ ಎರಡ್ ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಸಾಕು ಅಣ್ಣ, ಮಿಕ್ಕಿದೆಲ್ಲ ಲೋನೇ ಆಗುತ್ತೆ ಈ ಗಾಡಿ.
Okay, Maruti Suzuki Z D full top end ಗಾಡಿ ನಿಮ್ಗೆ. ಇಡೀ ಬಜಾರ್ ಎಲ್ಲ ಕರ್ನಾಟಕ ಪೂರ್ತಿ ಹುಡುಕಿದ್ರು ನಿಮ್ಗೆ ಈ ಪ್ರೈಸ್ ಅಲ್ಲಿ ಸಿಗಲ್ಲ ನಿಮ್ಗೆ. ಆ ಪ್ರೈಸ್ ಗೆ ನಿಮ್ಗೆ ಮೈವಿಲ್ ಡ್ರೈವರ್ ಅಲ್ಲಿ ಕಾರು ಕೊಡ್ತಿದ್ದಾರೆ. ಸರ್, ಇದು ಪ್ರೈಸ್ ಮಾಡಲಿ ಹೇಳಿ.
Sir two thousand twelve model sir. Price ಬಂದು ಬರೀ three lakh thirty thousand final ಕೊಟ್ಬಿಡ್ತೀವಿ sir.
Final, no bargaining.
ಹಾ, No bargaining. Yellow board ಗಾಡಿನೂ ನಿಮ್ಗೆ ಪ್ರೈಸ್ ಸಿಗಲ್ಲ ಸರ್, ಝೆಡ್ ಡಿ I.
So ನೋಡ್ತಾ ಇರ್ಬೋದು, ಫುಲ್ ಟಾಪ್ ಎಂಡ್ ಗಾಡಿ, ತ್ರೀ ತರ್ಟಿ ಫೈನಲ್ ಅಣ್ಣ.
ಹೌದು sir, three thirty final sir.
ನಿಮ್ಗೆ ಇದ್ರಲ್ಲಿ ಏರ್ ಬ್ಯಾಗು ಬರುತ್ತಲ್ಲ?
ಹೌದೌದು sir.
So company fitted alloys ಎಲ್ಲ ಇದೆ ಗಾಡಿಯಲ್ಲಿ, dual tone painting. And so ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ಔಟ್ಲುಕ್. ರನ್ ಎಷ್ಟಾಗಿದೆ ಇದು?
Sir one lakh twenty thousand driven ಆಗಿದೆ.
One lakh twenty thousand Z D I Swift. ನಿಮ್ಗೆ ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ. ಲೆದರ್ ಇಂಟೀರಿಯರ್ಸ್ ನೋಡ್ತಾ ಇರ್ಬೋದು, ಅಲ್ಟ್ರಾ ಪ್ರೀಮಿಯಂ ಆಗಿದೆ. ಅಂಡ್ ಅದೇ ತರ company fitted music system, steering mounted controls, leather interiors and mainly diesel vehicle, ತುಂಬಾನೇ ಡಿಮ್ಯಾಂಡ್ ಇರುವಂತ vehicle. Three lakh thirty thousand ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. No bargaining, three lakh thirty thousand final.
Final sir.
Okay, so ಇನ್ನೂ ಒಂದು X V W eight variant ಗಾಡಿ ರೆಡಿ ಆಗಿದೆ. ಇದು ಮಾಡಲು price?
Sir two thousand fourteen model sir. ಇದು ಕೂಡ second owner, one lakh six thousand driven ಆಗಿದೆ. ಶೋರೂಮ್ ಹಿಸ್ಟ್ರಿ ಇದೆ ಈ ಗಾಡಿಗೂ.
Okay,
price ಬಂದ್ಬಿಟ್ಟು ಬರೀ five lakh eighty thousand sir.
five lakh eighty thousand ಗೆ final.
ಹೌದು, fourteen model sir, second owner.
so ನೋಡಿ, Okay, second owner ಗಾಡಿ, five lakh eighty ತೌಸಂಡ್ಗೆ final.
ಹೌದು, eighty thousand Final sir.
Okay, so ನಮ್ಗೆ ನೋಡ್ತಾ ಇರ್ಬೋದು, ಅಲೈಸ್ ಬರುತ್ತೆ. Second owner vehicle, five lakh eighty ತೌಸಂಡ್ಗೆ. ಈ ಗಾಡಿ ಕೂಡ ಸೇಮ್ ನಿಮ್ಗೆ ಇದರಲ್ಲೂ ಕೂಡ ಟಚ್ ಸ್ಕ್ರೀನ್ ಬರುತ್ತೆ, leather interiors, R air bag ಬರುತ್ತೆ ಅಣ್ಣ.
ಹೌದು, ಎಂಟು ಏರ್ ಬ್ಯಾಗ್ ಬರುತ್ತೆ ಅಣ್ಣ.
ಎಂಟು ಏರ್ ಬ್ಯಾಗ್ ಬರುವಂತ ವೆಹಿಕಲ್ ನಿಮ್ಗೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಎಲ್ಲ ಇದೆ. ಸೊ ಇವನ್ ಈ ಗಾಡಿಗೂ ಕೂಡ ಲೋನ್ ಆಗುತ್ತೆ. ನಿಮ್ ಪ್ರೊಫೈಲ್ ಸೂಪರ್ ಆಗಿದ್ರೆ ಬೇಗ ಲೋನ್ ಆಗುತ್ತೆ. ಅಂಡ್ ಅದೇ ತರ ಇಲ್ಲೊಂದು ಸ್ಯಾಂಟ್ರೋ ಇದೆ. ಯಾವ್ದಣ್ಣ ಮಾಡ್ಲು?
ಅಣ್ಣ ಸಿಕ್ಸ್ ಮಾಡಲ್ ಸಿಂಗಲ್ ಓನರ್ ಗಾಡಿ ಅಣ್ಣ ಅದು.
ಓಕೆ
ಆ ಸ್ಯಾಂಟ್ರೋ ಟಾಪ್ ಎಂಡ್ ಬರುತ್ತೆ, ಅಲಾಯ್ ವೀಲ್ಸ್, ನ್ಯೂ ಟೈರ್, ಹೊಸ ಟೈರ್ಗಳು ಬರುತ್ತೆ ಅಣ್ಣ.
ಓಕೆ
ಪ್ರೈಸ್ ಬಂದ್ಬಿಟ್ಟು ಬರೀ one lakh twenty five thousand ಕೊಟ್ಬಿಡ್ತೀವಿ ಅಣ್ಣ, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್ ಗಾಡಿ, ಬರೀ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಫೈನಲ್.
ಹೌದಣ್ಣ, twenty five ಅಣ್ಣ, one lakh twenty five.
Twenty five ten twenty five, one twenty five final, one lakh twenty five ಗೆ ಫೈನಲ್. ಸೊ ಕಾರು ಏನಾರ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಗಾಡಿಗಳು ಕಲ್ತ್ಕೊಂಡು ಅಂಡ್ ಅದೇ ತರ ಇಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಂಡು ಈ ತರ ಪ್ರೀಮಿಯಂ ವೆಹಿಕಲ್ ನೆಲ್ಲ ತಗೊಂಡ್ ಹೋಗ್ಬಿಡ್ಬೋದು. And one lakh twenty five thousand ಗೆ ನಿಮ್ಗೆ ಸ್ಯಾಂಟ್ರೋ ಸಿಗ್ತೈತೆ. ನೋಡ್ತಾ ಇರ್ಬೋದು, ಜಿಂಗ್ ಸ್ಯಾಂಟ್ರೋ ಲೋ ಬಜೆಟ್ ಅಲ್ಲಿ. ಇದರಲ್ಲಿ ನಿಮ್ಗೆ air bag, sorry, power steering, power window, A C.
Power window, power A C.
ಸೊ ಲಾಸ್ಟ್ ಟೈಮ್ ನಾವು ಈ ಶೋರೂಮ್ ಅಲ್ಲಿ ಹತ್ತತ್ರ ಒನ್ ಮಂತ್ ಆಯ್ತು. ಒನ್ ಮಂತ್ ಆದ್ಮೇಲೆ ಬಂದು ವಿಡಿಯೋ ಮಾಡ್ತಾ ಇದೀವಿ ಮತ್ತೆ. ಅಂಡ್ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಿದ್ದಾರೆ, ಸರ್ ಯಾಕೆ ಮೈವಿಲ್ ಡ್ರೈವ್ ಅಲ್ಲಿ ಅಷ್ಟು ಕಡಿಮೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಆನ್ಸರ್ ಮೈವಿಲ್ ಓನರೇ ಹೇಳ್ತಾರೆ. ಸರ್, ಯಾಕೆ ಸರ್ ನಿಮ್ ಶೋರೂಮ್ ಅಲ್ಲಿ ಅಷ್ಟು ಕಡಿಮೆ ಪ್ರೈಸ್?
ಸರ್, ಏನಿಲ್ಲ, ನಾವು ಕಸ್ಟಮರ್ಗೆ ಸ್ವಲ್ಪ ಹೆಲ್ಪ್ಫುಲ್ ಆಗ್ಲಿ ಅಂತ. ಕಸ್ಟಮರ್ಗೆ ಏನೇನೋ ಡ್ರೀಮ್ ಇರುತ್ತೆ, ನಾನು ಆ ಗಾಡಿ ತಗೊಬೇಕು, ಈ ಗಾಡಿ ತಗೊಬೇಕು ಅಂತ. ಬಟ್ ಅವ್ರಿಗೆ ಏನ್ ಪ್ರಾಬ್ಲಮ್ ಇರುತ್ತೆ ಅಂದ್ರೆ ಬಜೆಟ್ ಪ್ರಾಬ್ಲಮ್ ಇರುತ್ತೆ. ನಮ್ ಶೋರೂಮ್ ಅಲ್ಲೇ ಬಜೆಟ್ ಫ್ರೆಂಡ್ಲಿ, ಅದ್ರಲ್ಲೂ ಕ್ವಾಲಿಟಿ cars ಕೊಡ್ತೀವಿ ಸರ್. ನೀವು ಶೋರೂಮ್ ಅಲ್ಲ, ಎಲ್ ಬೇಕನ್ನ ಚೆಕ್ ಮಾಡ್ಬಿಟ್ಟು ಗಾಡಿ ತಗೊಬೋದು. ಜನ ಕೇಳ್ಬೋದು, ಏನ್ ಇಷ್ಟ ಕಮ್ಮಿ ಕೊಡ್ತಾರೆ, ಪ್ರಾಬ್ಲಮ್ ಇರುತ್ತಾ ಅಂತ. ಶೋರೂಮ್ ಅಲ್ಲಿ ಚೆಕ್ ಮಾಡ್ಕೊಂಡು ಸರ್ಟಿಫೈಡ್ ಕಾರ್ಗಳು ಸರ್ ಇವೆಲ್ಲ.
ಓಕೆ.
ಸರ್ಟಿಫೈಡ್ ಕಾರ್ಗಳೇ ನಾವು ತಂದು ಮಾರೋದು. ಅದು ಕ್ವಾಲಿಟಿ ಕೊಟ್ಟೇನೆ ಕಸ್ಟಮರ್ ಕಮ್ಮಿ ರೇಟ್ ಯೂಸ್ಫುಲ್ ಆಗ್ಲಿ ಅಂತಾನೆ ಕೊಡೋದು ಸರ್.
ಅಂಡ್ ಇನ್ನೂ ಒಂದು ಮ್ಯಾಕ್ಸಿಮಮ್ ಡೈರೆಕ್ಟ್ ಓನರ್ ಇಂದಾನೆ ಪರ್ಚೇಸ್ ಮಾಡ್ತಾರೆ.
ಹೌದು ಸರ್, ಯಾವ ಡೀಲರ್ ಇಂದ ನಾವು ಪರ್ಚೇಸ್ ಮಾಡೋದು, ಎಲ್ಲ ಓನರ್ ಇಂದಾನೇ ತರ್ಸೋದು ಸರ್ ಗಾಡಿಗಳನ್ನ.
ಹೌದು, ಓನರ್ ಇಂದಾನೆ ತಗೊಳ್ಳೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಈ ಪ್ರೈಸ್ ಗೆ ನಿಮ್ಗೆ ಇನ್ನು ಜಾಸ್ತಿ ಹೇಳ್ಬೇಕಂದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಗಾಡಿಗಳು ಅಂತ
ಹೌದಣ್ಣ, ಹೋಲ್ಸೇಲ್ ಪ್ರೈಸ್. ಆಮೇಲೆ ಎಲ್ಲಾ ಗಾಡಿನೂ ಶೋರೂಮ್ ಹಿಸ್ಟ್ರಿ ಇದ್ದೇ ಇರುತ್ತೆ ಅಣ್ಣ. ನೈಂಟಿ percent showroom history ಇರುತ್ತೆ ಅಣ್ಣ ಗಾಡಿಗಳದ್ದು.
ಟ್ರ್ಯಾಕ್ ಇರುವಂತ vehicle. Okay sir.